ಕೋದಂಡ, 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 ಯಾರು? ಯಾರು ಬೇಕಾಗಿತ್ತಮ್ಮ? ಓ, ನೀನು ಭಾಗ್ಯ ಅಲ್ಲೇನಮ್ಮ? ಹ್ಞೂ, ನಾನು ಭಾಗ್ಯ. ನೀವ್ಯಾರು ನೋಡಿಲ್ಲಲ್ಲ ನಾನು. ನಾನಮ್ಮ ಕೋದಂಡವ್ರ ಅಮ್ಮನು. ಓ ಹೌದಾ, ಸರಿ ಸರಿ. ನಿಮ್ಮ ಅತ್ತೆನಮ್ಮ? ಹ್ಞೂ, ಆಚೆ ಎಲ್ಲನೂ ಹೇಳ್ಕೊಂಬಿಟ್ಟೇರಿ ಅತ್ತೆ ಅಂತ. ಹ್ಞೂ, ಯಾಕಮ್ಮ ಹಂಗಂತ ಇದೆಯಾ? ಹ್ಞೂ, ಆಚೆ ಎಲ್ಲನೂ ಹೇಳ್ಕೊಂಬಿಟ್ಟಿರಿ ಅತ್ತೆ ಅಂತ. ಏನು ಬಂದಿದ್ದು ಅಮ್ಮ? ಯಾರೋ ಬಂದವ್ರು ನೋಡಮ್ಮ. ಯಾರೇ? ನಾನಮ್ಮ ಕೋದಂಡವ್ರ ಅಮ್ಮನು. ಅಜ್ಜಿ. ಓ, ನೋಡ್ತೀನಿ ನೋಡ್ತೀನಿ, ಬರ್ತಾ ಇದ್ದೀನಿ. ಓ ಹೌದಾ, ಏನೋ ನಾನು ಕಾಣೆಮ್ಮ. ಹ್ಞೂ, ನಿನ್ನ ಇವತ್ತೇ ಬಂದಿರೋದು. ಏನು ಹೇಳು? ನಾನಮ್ಮ ಕೋದಂಡವ್ರ ಅಮ್ಮನು. ಅಯ್ಯೋ ಮಾರಾಯ್ತಿ, ಇದೇನು ಹೇಳಿದ್ನಿ ಎಷ್ಟು ಕಿತ ಹೇಳ್ತೀಯ ನೀನು? ಹಾಂ, ಎಲ್ಲಮ್ಮ ನನ್ನ ಮಗನು? ಹಾಂ, ಹೋಗವನೆ ನಿನ್ನ ಮಗನು ತಹಸೀಲ್ದಾರ್ ಆಫೀಸ್ಕ ಕೆಲ್ಸಕ್ಕ. ಹ್ಞೂ, ನೀನು ಓದ್ಸಿದ್ದಲ್ಲ ಪಾಪ, ಅದಕ್ಕೆ ಕೆಲ್ಸಕ್ಕೆ ಹೋಗವನೆ, ಬರ್ತಾನೆ. ಪಾಪ ಕಷ್ಟಪಟ್ಟು ಓದ್ಸಿದ್ಯಾ, ತಿಂಗ್ಳಿಗೆ 50-60 ಸಾವಿರ ಸಂಬಳ ತತ್ತಾನೆ. ಹೋಗೋನು ಬರ್ತಾನೆ, ಕೂತ್ಕೊಳ್ಳಿ. ಆ ಕಂಬ ಕರ್ಕೊಂಡು ಕೂತ್ಕ. ನಿಮ್ಗೆಲ್ಲ ಸೋಫಾಗಳ ಮೇಲೆ ಕೂತ್ಕೊಂಡು ರೂಢಿ ಇಲ್ಲ, ಆ ಕಂಬ ಕರ್ಕೊಂಡು ಕೂತ್ಕ. ನಿಮ್ಮ ಅತ್ತೆ ಬಂದವಳೆ, ಹೋಗು ತುಪ್ಪ ಹಾಕಿ ಬಿಸಿ ಬಿಸಿ ಇಟ್ಕೊಂಡು ಬೇಳೆಕಾಳು ಸಾರು ಇಟ್ಟು ಮಾಡ್ಕೊಂಬಂದಿಕ್ಕೋಗು. ಹೌದೇನೋ ಅತ್ತೆ? ಏನು ತಂದಿದ್ಯಾ ಅತ್ತೆ? ಏನು ತಂದಿದ್ಯಾ? ಏನೋ ಬ್ಯಾಗ್ ಎತ್ಕೊಂಬಂದಿದ್ಯಾ? ಹ್ಞೂ, ತಂದವಳೆ. ಒಂದು 100 ಗ್ರಾಮ 150 ಗ್ರಾಮ ಒಂದು ಮಾಂಗಲ್ಯ ಚೈನು, ನೆಕ್ಲೇಸು ಬೇಕಾದಂಗೆ ತಂದವಳೆ. ಬಂಗಾರದ ಒಡವೆ, ದುಡ್ಡು ಎಲ್ಲ ಕೊಡಕ್ಕ ನಿಂಕ. ಹೌದೇನತ್ತೆ? ಕೊಡತ್ತೆ ಅತ್ತ ಬ್ಯಾಗು? ಏನು ತಂದಿದ್ಯಾ ನೋಡೋಣ. ಏನು ತಂದಿಲ್ಲಮ್ಮ, ಎಲ್ಲರಿಗೇನು ಒಂದಿಷ್ಟು ಚಕ್ಲಿ ಕೋಡ್ಬಳೆ ತಂದಿದ್ದೀನಿ. ಅವನ್ಗ ಇಷ್ಟ, ಅದಕ್ಕೆ ತಕೊಂಬಂದಿದ್ದೀನಮ್ಮ. ಚಕ್ಲಿ ಕೋಡ್ಬಳೆ ಎತ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದೇನಮ್ಮ? ಅಯ್ಯೋ, ನಮ್ಮೂರಾಗ ಅಂಗಡಿಯಾಗ 10 ರೂಪಾಯಿ ಕೊಟ್ಟಿದ್ದೆ, ಒಂದಷ್ಟು ಕೊಟ್ಟಿರೋರು. ಹ್ಞೂ, ನಾನು ಹೊಸ ಹೊಸ ಪೀತಾಂಬ್ರಗಳೇನು ತಂದಿದ್ಯೇನೋ ಅಂತ ಅನ್ಕೊಂಡಿದ್ದೆ. ಹ್ಞೂ, ಬರೀ ಬೇಗ ಅಲ್ಲಾಡ್ಸ್ಕೊಂಬಂದಿದ್ಯಾ? ಅಯ್ಯೋ, ನಾವು ಅಷ್ಟಿರೋರಲ್ಲಮ್ಮ, ನಿಮ್ಮಷ್ಟು ಸಾವುಕಾರಲ್ಲ ನಾವು, ಏನೋ ಬಡವರು. ಮಗನ ಮಾತಾಡ್ಸ್ಕೊಳಕೋಣ ಅಂತ ಬಂದಿದ್ದೀನಮ್ಮ. ಅಯ್ಯೋ, ನಾನೇನೋ ಬರಬೇಡ ಅಂತ ಹೇಳಿಲ್ಲಮ್ಮ, ಬಂದಿದ್ಯಲ್ಲ ಅಲ್ಲೆಲ್ಲ ಕೂತ್ಕ, ಬರ್ತಾನೆ ಮಗನು, ಮಾತಾಡ್ಸ್ಕೊಂಡು ಹೋಗ್ಯಾ ಅಂತ ಹೇಳಿದ್ನಿ. ಕೂತ್ಕ ಅಲ್ಲಿ ಕೂತ್ಕ. ಏನು ಮಾಡ್ತೀಯ? ನಿಮ್ಮ ಅತ್ತೆಗ? ನಿಮ್ಮ ಅತ್ತೆ ಬಂದವಳೆ ಪಾಪ ಅಪ್ರೂಪ್ಗ. ಒಬ್ಬಟ್ಟಿಗೆ ಮಾಡ್ಬೋದಾಗಿತ್ತು, ಅರೆ ಇವಾಗ ಬಿಡುವಿಲ್ಲ ನಂಗೆ. ಹ್ಞೂ, ನಾನು ಮಲ್ಕೊಬೇಕು, ಹೋಗಿ ಮಲ್ಕೊಂತೀನಿ. ಕೂತ್ಕಮ್ಮ. ಏನು ಕೆಲಸ ಮಾಡೋದು ನೀವು? ನಾವು ಕೂಲಿನಲ್ಲಿ ಮಾಡ್ತೀರಮ್ಮ, ಕೂಲಿ ಮಾಡ್ತೀರಿ. ಎಷ್ಟು ಜನ ಮಕ್ಕಳು ನಿಂಗ? ಇಬ್ಬರೇ ಗಂಡು ಮಕ್ಕಳು. ಇವನು ಎರಡನೇವನು, ದೊಡ್ಡವನು ಊರಾಗವನು. ನಿನ್ ದೊಡ್ಡ ಮಗನ ಏನು ಕೆಲಸ ಮಾಡ್ತಾನೆ? ಜಮೀನು ಎಷ್ಟದೆ? ನನ್ನ ದೊಡ್ಡ ಮಗನು ಕೂಲಿ ನಾಲಿಗೆ ಹೋಗ್ತಾನಮ್ಮ. ವರ್ಷಕ್ಕಿಂತ ರಾಗಿ ಬೆಳ್ಕೊಂತೀನಿ, ಎಲ್ಲ ಒಂದು ಎಕರೆ ಇರ್ಬೋದು ಅಷ್ಟೇ. ಹೌದಾ, ಸರಮ್ಮ, ಆಯ್ತು, ಕೂತ್ಕೊಂಡಿರು, ಬರ್ತಾನೆ ನಿನ್ನ ಮಗನು. ಬೀಗ್ತಿ ಬಂದವಳೆ, ಏನು ಮಾಡ್ತೀಯ ಅಡಿಗೆ? ಓ, ಆಶಾಗ ನಿಂತಿರೋ ಸೋಲ್ ಬಂಡಿಗೆ ಲಯಮ್ ನೋಡ್ಕೊಂಬಂದಿರೋದೇನಾ? ಒಂದ್ರಾಗ ಬೇಳೆಕಾಳು, ಒಂದ್ರಾಗ ಬಾಳೆಗೊನೆಗಳು, ಹಣ್ಣು ಹಂಪ್ಲುಗಳು, ಒಡವೆ ವಸ್ತು, ದುಡ್ಡು ಎಲ್ಲ ಆಯಮ್ಮನೆ ಹೊಡ್ಕೊಂಬಂದಿರೋದು? ಹ್ಞೂ, ಆಯಮ್ಮನೆ. ಏನು ಮಾಡ್ತೀಯ? ಬೀಗ್ತಿ ಬಂದವಳೆ ನೀನು ಬೀಗ್ತಿ? ಹಾಂ, ಮಾಡೋಣ ಅನ್ಕೊಂಡಿದ್ದು, ಇವಾಗ ಬಿಡುವಿಲ್ಲ, ನನ್ನ ಕೆಲಸ ಅದೇ. ಕೂತ್ಕ ಕೂತ್ಕ, ಮಗನ್ ಬರ್ತಾನೆ. ಅಯ್ಯೋ ಭಗವಂತ, ಪ್ರಪಂಚದಾಗಿಂತ ಜನನೂ ಇರ್ತಾರ? ಅವರೇನು ಹೆಂಗಸ್ರ? ಅಯ್ಯೋ, ನಾನೆಲ್ಲ ನೋಡಿಲ್ಲಪ್ಪ ಇಂಥ ಹೆಂಗಸ್ರನ್ನ.
ಹೈ ಹೇಳಿ ಶ ಶ. ಓ ಅಮ್ಮ, ಯಾವಾಗ ಬಂದೆ? ಇದ್ಯಾಕೆ ಅಳ್ತಾ ಇದೀಯಾ? ಅಯ್ಯೋ, ಒಳ್ಳೆ ಒಳ್ಳೆ ನಮ್ಮ ಅಮ್ಮನು. ಯಾಕಮ್ಮ ಅಳ್ತಾ ಇರೋದು? ಯಾವಾಗ ಬಂದೆ? ಎಷ್ಟು ದಿನ ಆಯ್ತಮ್ಮ ನೀನು ನೋಡಿ. ಬತ್ತೀಯಾ ಬತ್ತೀಯಾ ಅಂತ ನಾನು ಅನ್ಕೊಂಡು ಈಗ ಹೋಗಿ ಬಂದಿದ್ಯಾ ನೀನು? ಅಲ್ಲ, ಅಳ್ತಾ ಇರೋದು ಯಾಕಮ್ಮ?
ಹಾಂ, ನಿಮ್ಮ ಮನೆಯೆಲ್ಲ ನೋಡಿ ಸಂತೋಷ ಆಯ್ತಪ್ಪ, ಅದಕ್ಕೆ ಹೇಳ್ತಾ ಇದ್ದೀನಿ.
ಹೆಂಗಿದ್ಯಪ್ಪ ಕೋದಂಡ?
ಹ್ಞೂ, ಚೆನ್ನಾಗಿದ್ದೀನಮ್ಮ. ನಾನು ಕುರುಗ್ ಮೇಯ್ಸಕ್ಕೆ ಹೋಗಿದ್ನಿ. ನೀನು ಹೆಂಗಿದ್ಯಮ್ಮ?
ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದೀಯಪ್ಪ ನೀನು. ಅಯ್ಯೋ ನನ್ನ ಬಂಗಾರ ಮಗನೇ, ಮಾತಾಡೋಕ್ಕೆ ಬರ್ತಾರಿಲ್ಲ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದೀಯಾ?
ಹ್ಞೂ, ಮಾತಾಡಕ್ಕೆ ಬರ್ತದಮ್ಮ. ಯಾಕಮ್ಮ? ಅಮ್ಮ, ಅಣ್ಣ ಅತ್ತಿಗೆ ಎಲ್ಲ ಚೆನ್ನಾಗವ್ರಾ?
ಹ್ಞೂ, ಎಲ್ಲ ಚೆನ್ನಾಗವ್ರಪ್ಪ. ನೀನು ಇಲ್ಲಿ ಚೆನ್ನಾಗಿದ್ಯಾ ತಾನೇ?
ಹ್ಞೂ, ಚೆನ್ನಾಗಿದ್ದೀನಿ ನಾನು. ನಾನೇನ್ರ ನೋಡ್ದೇನಾ? ಲೇ ಭಾಗ್ಯ, ಲೇ ಭಾಗ್ಯ.
ಮಲ್ಕೊಂಡಿದ್ದೀನಿ ನಾನು, ನನ್ನ ಕೆಲಸ ಇದೆ.
ಲೇ, ನಮ್ಮ ಅಮ್ಮನ ಬಂದವಳೆ, ಬಾರೇ.
ಹ್ಞೂ, ಮಾತಾಡ್ಸಿದ್ನಿ ಮಾತಾಡ್ಸಿದ್ನಿ.
ಮಾತಾಡ್ಸಿದ್ಲಂತೆ?
ಹ್ಞೂ, ಮಾತಾಡ್ಸಿದ್ಲು. ಒಬ್ಬಟ್ಟು ಮಾಡ್ತೀನಿ ಅಂದ್ಲು, ಬೇಡ ಅಂತ ನಾನೇ ಹೇಳಿದ್ನಿ.
ಹಾಂ, ಬೇಡ ಅಂತ ಯಾಕೆ ಹೇಳಕ್ ಹೋಗಿದ್ವಾ? ಏ, ಮಾಡ್ಲಿ ಸುಮ್ಮನೆ ಇರೋ ಮೌ, ಮಾಡ್ಲಿ ಸುಮ್ಮನೆ ಇರೋ ಮೌ.
ಅಯ್ಯೋ ಬೇಡ ಬಿಡಪ್ಪ, ಏನಕ್ಕ ಏನು ನಂಗೇನು ಅಷ್ಟೊಂದು ಆಸೆ ಇಲ್ಲ ಒಬ್ಬಟ್ಟಂದ್ರೆ.
ಓ, ನಿಂಗೆ ಒಬ್ಬಟ್ಟುಗಳಂದ್ರೆ ಆಸೆ ನಂಗೇನು ತಿಳಿದೇನು? ಏ, ಆಸೆ ನೋಡಿ ನಮ್ಮ ಮಾವನ್ ಬನ್ನು. ಮವ, ನಮ್ಮ ಅಮ್ಮನ್ ಬಂದವಳೆ.
ಓ ಹೌದಾ ಕೋದಂಡ? ಏನಕ್ಕ ಚೆನ್ನಾಗಿದ್ದೀರಾ?
ಹ್ಞೂನಪ್ಪ, ಚೆನ್ನಾಗಿದ್ದೀರಾ. ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀರಕ್ಕ.
ಹ್ಞೂ ಸರಪ್ಪ ಕೋದಂಡ, ನಾನು ಹೋಗಿ ಬರಲಾ?
ಇವಾಗ ಬಂದಿದ್ಯಾ, ಆವಾಗೆ ಓದ್ತೀನಿ ಅಂತೀಯಲ್ಲಕ್ಕ, ಕೂತ್ಕಕ್ಕ. ಫಸ್ಟ್ ಟೈಮ್ ಬಂದಿದ್ಯಾ? ಹಾಂ, ಒಂದು ರಾತ್ರಿ ಇರು, ಏನು ಪರವಾಗಿಲ್ಲ. ನಾಳೆ ನಾಳೆದು ಹೋದ್ರೆ ಆಯಿತು.
ಇಲ್ಲಪ್ಪ, ಓದ್ತೀನಿ ಓದ್ತೀನಿ. ಎಷ್ಟು ದೂರ ಹೋಗ್ಬೇಕು? ಇಲ್ಲೇ ತಾನೇ ಪಕ್ಕದೂರು, ನಡ್ಕೊಂಡು ಹೋಗ್ತೀನಿ. ಹ್ಞೂ, ಓದ್ತೀನಿ.
ನಮ್ಮ ತುಂಬ ಚೆನ್ನಾಗವಳೇನಕ್ಕ?
ಹ್ಞೂ, ಚೆನ್ನಾಗವಳಪ್ಪ. ಬಂಗಾರಮ್ಮನ ಸೊಸೆ ತಾನೇ?
ಹ್ಞೂ.
ಗುಂಡಮ್ಮನ ಬಂಗಾರಮ್ಮನ, ಬಡ್ಡಿ ಬಂಗಾರಮ್ಮನ?
ಹ್ಞೂ, ಆಯಮ್ಮನ ಸೊಸೆನೆ, ನನ್ನ ತಂಗಿ.
ಓ ಹೌದಾ, ಸರಪ್ಪ, ಚೆನ್ನಾಗವಳಪ್ಪ, ಚೆನ್ನಾಗವಳೆ. ಸರಿ ಕೋದಂಡ, ಓಡ್ ಬರ್ಲಾ?
ತಿರ್ಗಾ ಓಡ್ ಬರಲ್ಲ ಅಂತೀಯಲ್ಲ? ಹಾಂ, ಹೋಗಿ ಅಂತ ಕೂತ್ಕಕ್ಕ. ಲೇ ದ್ರಾಕ್ಷಿ.
ಹಾಂ, ಏನು?
ಬೀಗರು ಬಂದವ್ರೆ, ಅವ್ರಿಗೆ ಹಿಂಗೆ ನಾನು ನಿನ್ನ ಮರ್ಯಾದೆ ಕೊಡೋದು? ಹಾಂ.
ಅಯ್ಯೋ, ಇನ್ನೀನೊಳ್ಳೆ ಚೆನ್ನಾಗಿ ಹೇಳ್ತಿಯಲ್ಲ, ಬೀಗರು ಬಂದವ್ರಂತ ಹೇಳ್ಬಿಟ್ಟು ನಾ ಅಮ್ಮನ ತಲೆ ಮೇಲೆ ಹೊತ್ಕೊಂತಿರ್ಲ ನಾನು?
ತಲೆ ಮೇಲೆ ಹೊತ್ಕೊಂಡು ತಿರ್ಗೋಷ್ಟು ಹೋಗ್ತೇನೆ ನಿನ್ನ ಕಥಾ. ಹೋಗು ಹೋಗು, ಒಬ್ಬಟ್ಟು ಬೋಂಡ ಚಿತ್ರಾನ್ನ ಪಲ್ಲಿಗಳು ಒಂದು ಮೂರು ಥರ ಎಲ್ಲ ಮಾಡಿ ನಡಿ. ನೆಂಟರು ಬಂದವ್ರ ಮನೆಕ ಫಸ್ಟು ಮೊದಲೇ ಸತಿ ಬಂದಿರೋದು ಅಮ್ಮನ್ ನಮ್ಮ ಮನೆಕ. ಅಮ್ಮನ್ಗೆ ಹೆಂಗೆ ಮರ್ಯಾದೆ ಮಾಡ್ಬೇಕು ನಾವು?
ಅಯ್ಯೋ, ಅಮ್ಮನ ಓದ್ತೀನಿ ಓದ್ತೀನಿ ಅಂತ ಅವಳೆ, ನೀನಾಕ ಹಿಂಗೆ ಆಡ್ತಾ ಇದೀಯಾ?
ಹೋಗು ಅಂತ ಹೇಳಿರೋದು.
ನೋಡ್ರಮ್ಮ, ನಮ್ಮ ಮಾವನ ಒಳ್ಳೆಯವನಮ್ಮ ನಮ್ಮ ಮಾವನ.
ಹ್ಞೂ, ಅದೇ ನೋಡಿದ್ರೆ ತಿಳಿತದಲ್ಲಪ್ಪ.
ಏನು ಮಾಡ್ತಾ ಇದೀಯ ಅತ್ತೆ?
ಏನು ಇಲ್ಲಪ್ಪ, ಫು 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 ಒಲೆ ಹೋಗ್ತಾ ಇದ್ದೀನಿ.
ನಿಧಾನವಾಗಿ ಹೂ ಬತ್ತೆ, ಹೊಟ್ಟೆ ಇನ್ ಕಳ್ಳುಗಳೇನ ಬಂದ್ಬಿಟ್ಟವು ಈಚ್ಕ.
ಫು ಫು ಫು. ಅದೇ ಶಿವಪ್ಪ, ಸೌದೆ ಎಲ್ಲಾನು ನೆಂದೋಗ್ಬಿಟ್ಟವಪ್ಪ. ಮೊನ್ನೆ ಮಳೆ ಬಂತಲ್ಲ, ನೆಂದೋಗ್ಬಿಟ್ಟವೆ, ಒಲೆ ಉರಿತಾನೇ ಇಲ್ಲಪ್ಪ. ಹ್ಞೂ, ನೀನು ಇವಾಗ ಬೇರೆ ಒಬ್ಬಟ್ಟು ಮಾಡು ಅಂತ ಇದೆಯಾ? ಸೌದೆ ಇಲ್ಲ ಏನೂ ಇಲ್ಲ, ಹೆಂಗಪ್ಪ? ಹಾಂ.
ಬೆಟ್ಟದ ಮೇಲೆ ಒಂದೆರಡು ಕಂಬಗಳ ಯಾವ ಕೆಳಕಾಕ್ಸ್ತೀನಿ, ಕೆಳಕಾಕ್ಸ್ಬಿಟ್ಟು ಹಸಿಲ್ ಕೊಡ್ತೀನಿ, ಅದ್ರಾಗ ಮಾಡ್ರಿ.
ಅಯ್ಯೋ ಬೇಡಪ್ಪ, ಬೊವ್ವೆ ನಾ ದೊಡ್ಡವಳಾದ್ರೆ ಅವಳು ಇದಕ್ಕೆ ಫಂಕ್ಷನ್ಕ ಸೌದೆ ಇರ್ಲಿ ಅಂತ ನಾನು ಇಕ್ಕಿರೋದಪ್ಪ ನಾಲ್ಕು ಕಂಬ. ಬೇಡಪ್ಪ, ಬೇಡ ಬೇಡ ಬೇಡ.
ತರ್ಸಿದ್ರೆ ಆಯಿತು, ನೀನು ಮಾಡತ್ತೆ. ನಿನ್ನಾಟ ನಿನ್ನ ಮಗಳಾಟ ನಾನೇನು ಕಾಣ? ನೀವಿಬ್ಬರು ಬುದ್ಧಿಗಳು. ಸೌದೇನು ಒಂದು ಲೋಡೆ ಒರೆಸ್ತೀನಿ ನಿನ್ನ ಮಗಳು ಮೊಮ್ಮಗಳ ಫಂಕ್ಷನ್ಕ. ಮಾತಾಡ್ಬೇಟ್ರೆ ಅಮ್ಮನು ಮಗಳಿಬ್ರು.
ಅಲ್ಲ, ಇವಾಗ ನೀನು ಸಡನ್ನಾಗಿ ಬಂದ್ಬಿಟ್ಟು ಒಬ್ಬಟ್ಟು ಮಾಡಂದ್ರೆ ಹೆಂಗೆ ಹೇಳು?
ನೀನೇನು ಕೂಲಿ ಮಾಡ್ಕೊಂಬರ್ಬೇಕೇನೋ? ಕೂಲಿ ಮಾಡಿ ಅಂಗಡಿಗೆ ಹೋಗಿ ಎಲ್ಲ ತಗೊಂಬಂದು ಮಾಡಬೇಕಾ? ಮನೆಗೆ ಏನು ಗತಿ ಇಲ್ಲ? ಹಾಂ, ಏನು ಗತಿ ಇಲ್ಲ? ಬೆಲ್ಲ ಇಲ್ಲ, ಬೆಳೆಕಾಳಿಲ್ಲ, ಮೈದಾ ಇಲ್ಲ?
ಎಲ್ಲ ಅದಪ್ಪ, ಎಲ್ಲ ಅದೇ.
ಏನೇನಿಲ್ಲ, ಎಲ್ಲ ಚೀಟಿನಾಗ ಬರ್ಕೊಡು.
ನಾನೇ ಹೋಗಿ ತತ್ತೀನಿ ಹೇಳಪ್ಪ, ತತ್ತೀನಿ ನಾನೇ ಹೋಗಿ.
ಸರಿ, ಹೋಗಿ ತಗೊಂಬೋಗತ್ತೆ, ಹೋಗು ತಗೊಂಬೋಗು.
ಕೂತ್ಕಮ್ಮ, ಕೂತ್ಕ, ಒಬ್ಬಟ್ಕ ಹ್ಞೂ, ಎಲ್ಲ ರೆಡಿ ಮಾಡ್ತಾ ಇದ್ರೆ ಊಟ ಮಾಡ್ಕೊಂಡು ಹೋಗಿ ಅಂತ ಕೂತ್ಕ. ಲೇ ಕೋದಂಡ, ಇವ್ರು ಮುಂಚೆ ಒಂಥರ ಮಾತಾಡಿದ್ರು ನಾನು ಬಂದಾಗ, ಇವಾಗ ಒಂಥರ ಮಾತಾಡ್ತಾವ್ರೆ ಯಾಕೆ?
ಅಯ್ಯ ಅಮ್ಮ, ಅವ್ರ ಹಂಗೆ, ಅವ್ರ ಕೊಬ್ಬುಗಳು. ನಮ್ಮ ಮಾವನ್ ಬಂದರೆ ಹಂಗೆ ನಡ್ಗೋದು ಗಡ್ಗಡ ಅಂತ, ಇಲ್ಲಾಂದರೆ ನಮ್ಮ ಮಾವನ್ ಹೊಡಿತಾನೆ.
ಅಯ್ಯಯ್ಯೋ, ಹೆಂಗ್ಸರ್ನ ಹೊಡಿಯೋದುಂಟೇನೋ, ಹಂಗೆಲ್ಲ ಹೊಡಿಬಾರ್ದಲ್ಲ ಕೋದಂಡ.
ಅಮ್ಮ, ಇವ್ರು ಮೊಂಡು ಮುಂಡಿಗಳು ಸರಿಲ್ಲ, ಅಮ್ಮನೂ ಮಗಳಿಬ್ರು. ಹ್ಞೂ, ಸರಿಲ್ಲ. ಒಂದು ಬಿಟ್ರೇನೆ ಇವ್ರಕ, ಇಲ್ಲಾಂದ್ರೆ ಹೇಳೋದು ಮತ್ತೆ ಕೇಳಲ್ಲ.
ಆಯಪ್ಪ ನೋಡಿದ್ರೆ ಒಳ್ಳೆ ಬಿಮ್ಲಿದ್ದಂಗೆ ಅವನೇ, ಒಂದೇಟ್ ಹಾಕಿದ್ರೆ ತಲೆ ಸುತ್ತಿ ಬಿದ್ದೋಗಲ್ಲೇನಾ?
ಬಿದ್ದೋಗಲ್ಲಮ್ಮ, ಬಿದ್ದೋಗಲ್ಲ ಇವರು, ಬಿದ್ದೋಗಲ್ಲ. ಹ್ಞೂ, ಎಂಥ ಕಂತ್ರಿಗಳು ಅನ್ಕೊಂಡಿದ್ಯಾ ನಮ್ಮ ಅತ್ತೆನೂ ನಮ್ಮ ಅಜ್ಜಿ. ಹ್ಞೂ, ಬೋಲಾದವರು.
ಮೈದಾ ಸಿಟ್ಟು ಒಂದು ಅರ್ಧ ಕೆಜಿ ಕೊಡಪ್ಪ, ಯಾಲಕ್ ಬಿಟ್ಟಿನು ಮೈದಾ ಸಿಟ್ಟು.
ಏ ಇಲ್ಲಕ್ಕೋ, ಆಗೋಗ್ಬಿಟ್ಟದು ಮೈದಾ ಹಸಿಟ್ಟು.
ಅಲ್ಲ, ಮೊನ್ನೆ ಒಂದು 10 ಕೆಜಿ ಬೇಳೆಕಾಳು ತಂದು ಕೊಟ್ಟಿದ್ದೀನಿ, ಅದ್ರ ಕಾಸು ಏನೇನು ಕೊಟ್ಟ ನೀನು? 1 ಕೆಜಿ ಎಣ್ಣೆ ತಂದು ಕೊಟ್ಟಿದ್ದೀನಿ.
ಏ ಕೊಡ್ತೀನಿ ಬಿಡಕ್ಕೋ, ಇನ್ನೂ ಏನೋ ಬೆಳೆಕಾಳೋ ಇಲ್ಲ ಎಣ್ಣೆನೋ ಏನೋ ಇದ್ರೆ ತಂದ್ಕೊಡು, ಅದೆಲ್ಲ ಸೇರಿಸಿ ಒಂದೇ ಸತಿ ಕೊಡ್ತೀನಿ.
ಇದು ಮನೆಗೆ ಕಳ್ಳೆ ಸಿಕ್ತಂದವನೇ ಒಂದು 2 ಕೆಜಿ ಎತ್ಕೊಂಬಂದು ಕೊಡ್ತೀನಿ. ಕಾಸು ಕರೆಕ್ಟಾಗಿ ಕೊಟ್ಟರೆ ತಂದು ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ಬೇರೆ ಅಂಗಡಿ ಕೊಡ್ತೀನಿ ನೋಡ್ಕೊ. ನೀನು ಸರಿಯಾಗಿ ಕಾಸು ಕೊಡಲ್ಲ, ಏನೇನ ತಂದು ಕೊಟ್ರೆ. ಬಾಳೆಗೊನೆ 2 ಗೊನೆ ಮಾಗಾಕಿದ್ದೀನಿ, ಹ್ಞೂ ಅವು ತಂದು ಕೊಡ್ತೀನಿ, ಕಾಸು ಕೊಟ್ಬಿಡು ನಂಕ.
ಮೊನ್ನೆ ಜೀರಿಗೆ ಅವೆಲ್ಲ ತಂದ್ಕೊಡ್ತೀನಿ ಅಂತ ಹೇಳ್ದೆ, ಎಲ್ಲಕ್ಕ ತಂದ್ಕೊಟ್ಟ ಇಲ್ಲ ನೀನು? ಹಾಂ.
ಅಯ್ಯ, ನಾನು ಹೇಳಿ ನಿನ್ನ ಪೇಟೆಗೆ ಹೋಗಿಲ್ಲ, ಪೇಟೆಗೆ ಹೋಗಿ ಸರಿಕೆಲ್ಲ ತಗೊಂಬರ್ಲಿ, ಮನೆಗೆ ಒಂದೊಂದು ಚೂರು ಇಕ್ಬಿಟ್ಟು ಎಲ್ಲ ತಗೊಂಬಂದು ನಿಂಗೆ ಕೊಡ್ತೀನಿ ಆಯಿತಾ? ಕಾಸು ಕೊಟ್ಬಿಡು ನಂಕ.
ಕೊಡ್ತೀನಿ ಹೋಗಕ್ಕೋ.
ಸೀಗೆ ಪುಡಿ ತಾವಿಂದ ಹಿಡಿದು ಜೀರಿಗೆ ತಾವಿನಿಂದ ಹಿಡಿದು ಸೋಪು ಎಲ್ಲ ತಂದು ಕೊಡ್ತೀನಿ. ನೀನು ನಂಗೆ ಕರೆಕ್ಟಾಗಿ ಕಾಸು ಕೊಡಬೇಕು, ಇಲ್ಲ ಅಂತಂದರೆ ನಾನು ಬೇರೆಯವ್ರ ಅಂಗಡಿ ಕೊಟ್ಬಿಡ್ತೀನಿ.
ಇಲ್ಲ ಇಲ್ಲ, ಈ ಸತಿ ಎಲ್ಲದು ಒಂದೇ ಸತಿ ಕೊಡ್ತೀನಿ. ಇವಾಗ ಮೈದಾ ಹಿಟ್ಟಿಲ್ಲ, ಹೋಗು.
ಹ್ಞೂ ಸರಿ ಬಿಡು, ಈ ಸತಿ ಪೇಟೆಗೆ ಹೋದಾಗ ನಮ್ಮ ಹಳಿನ ಕಳ್ಳೆ ಸಿಟ್ಟು 1 ಕೆಜಿ ಅದೇ ತಂದು ಕೊಡ್ತೀನಿ ಇರು.
ಹ್ಞೂ, ತಂದ್ಕೊಡಕ್ಕೋ.
ಶಿವಪ್ಪ,
ಏನತ್ತೆ?
ಮೈದಾ ಹಿಟ್ಟಿಲ್ಲ ಅಂತ ಅವನಲ್ಲಪ್ಪ ಇಪ್ಪನ ಅಂಗಡಿ ಅಪ್ಪನು.
ಮೊನ್ನೆ ಅಲ್ಲ ಅತ್ತೆ, ನಾನು 5 ಕೆಜಿ ತಗೊಂಬಂದಿದ್ದು ಮೈದಾ ಹಿಟ್ಟು.
ಅಯ್ಯೋ, ಅದೊಂದು ಇದೊಂದು ಇರು ಚಪಾತಿಗ್ಲಕ್ಕೆ ಹೋಗೋ ಮೈದಾ ಎಲ್ಲರೂ ಅಷ್ಟು ಬರ್ತಾಳೆ ಅವಳು, ಎಲ್ಲ ಆಗೋಗ್ಬಿಟ್ಟದಪ್ಪ.
ಸರಿ, ನೀವು ಬೇಳೆಕಾಳು ಬೇಯಿಸ್ರಿ, ಅಷ್ಟರೊಳಗೆ ಹೋಗಿ ನಾನು ಪಕ್ಕದ ಅಂಗಡಿ ತರ್ತೀನಿ. ಕೂತ್ಕಕ್ಕ, ಏನು ಬೇಜಾರು ಮಾಡ್ಕೊಂಬೇಡ. ನಾವೇನು ಬೆಳೆಯೋದಲ್ಲಲ್ಲ, ಬೆಳೆಯೋದಾದರೆ ಬೆಳ್ಕೊಂಬಿಡ್ತೀರಿ. ಈ ಮೈದಾ ಹಿಟ್ಟೆಲ್ಲನೂ ಬೆಳೆಯೋದಲ್ಲಲ್ಲ. ಏನಪ್ಪ ಇವ್ರು ನಾನು ಬಂದಾಗ ಅಂಗಡಿಗೆ ಹೋಗೋ ಮಾತುಗಳು ಮಾತಾಡ್ತಾವ್ರೆ ಅಂತ ಅನ್ಕೊಂಬೇಡ.
ಅಯ್ಯೋ ಹಂಗೇನಿಲ್ಲಪ್ಪ, ಹಂಗೇನಿಲ್ಲ. ಓ, ಎಲ್ಲರ ಮನೆಗ್ಲಾಗೂ ಇದ್ದಿದ್ದೆ, ಏನು ನಾವೇನು ಬೆಳಿತೀರಾ ಎಲ್ಲ ಹೋಗಿ ಅಂಗಡಿಯಾಗ ಕೊಂಡ್ಕೊಂಬರೋದು, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಳೋದು?
ಸರಿ ಕೂತ್ಕಕ್ಕ, ಎಲ್ಲ ಅಡ್ಕೆ ಏನೇನು ಬೇಕಕ್ಕ?
ಹಾಂ, ಏನು ಬೇಡಪ್ಪ, ಬೇಡ ಬೇಡ ಬೇಡ, ಕೂತ್ಕಮ್ಮ. ಹ್ಞೂ, ಒಬ್ಬಟ್ಟಿಗೆ ಮಾಡ್ತೀರಿ, ಕೂತ್ಕ. ಏನು ಮಾಡ್ತಾ ಇದೀಯಾ?
ಕಣ್ಣುಗಳು ಕಾಣಿಸ್ತಾ ಇಲ್ಲ, ಕಣ್ಣುಗಳೇ ನೆತ್ತ ಮೇಲೆ ಕಂಡಿದ್ದೀನಾ? ಕೂತಿದ್ದೀನಿ ಇಲ್ಲೇ.
ಸರಿ. ಹ್ಞೂ, ನಿಮ್ಮ ಅಮ್ಮನ ಬಂದವಳೆ, ನಂಗೆ ಏನು ತಂದವಳೆ?
ಏನು ಬೇಕು ನಿಂಕ? ಎಲ್ಲ ಅದಲ್ಲ, ಇನ್ನೇನು ಬೇಕು?
ಏ ಮಾಂಗಲ್ಯ ಚೈನೋ ಇಲ್ಲ ಒಡವೆನೋ ವಸ್ತನೋ ಏನೇನೋ ಬೇಕಾಗಿತ್ತು.
ಹ್ಞೂ, ತಂದು ಕೊಟ್ರೆ ಆಯ್ತು ಬಿಡು. ಅವಳಂಗೆ. ಹ್ಞೂ, ಅವ್ರ ಅಮ್ಮನೋ ಅವ್ರ ಅಜ್ಜಿಕ್ಕಿನ ಮಿಟ್ಕ್ಲಾಡಿ ಇವಳು, ಕಮ್ಮಿ ಆದ ಮಿಟ್ಕ್ಲಾಡಿ ಎಲ್ಲ ಇವಳು. ಹ್ಞೂ, ಅದೇ ಇವಳು ಮ್ಯಾಲಿನ ಬೀದೆ ಬಸ್ಸುನು ಅಂತ ಅವಳಮ್ಮ, ಅವನನ್ನ ಪ್ರೀತಿ ಮಾಡ್ತಾ ಇದ್ಲು ಇವಳು. ಅವನ್ಗ ಚೀಟಿ ಬರ್ದು ನನ್ನ ಕೈ ಕೊಟ್ಬಿಟ್ಟವಳೆ, ಕೊಟ್ಬಿಡು ಹೋಗು ಅಂತ ಹೇಳ್ಬಿಟ್ಟು. ಹ್ಞೂ, ಬೋಲಾದವಳು ಇವಳು. ಈ ನೋಡಿದ್ರೆ ಅಷ್ಟು ಪರವಾಗಿಲ್ಲ.
ಎಲ್ಲೋ ನೋಡ್ಕೊಂಡೆ ಬಿಡಪ್ಪ, ನೀನು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು.
ನಮ್ಮ ಮಾವನಿನವರೆಗೂ ನಾನು ಚೆನ್ನಾಗೇ ಇರ್ತೀನಿ ಬಿಡಮ್ಮ. ನಮ್ಮ ಮಾವನ ಅವನೇ ನೋಡ್ಕೊಂತಾನೆ, ಇವ್ರನ್ನೇನು ನಾನು ನಂಬ್ಕೊಂಡಿರ್ಲಿಲ್ಲ. ನಮ್ಮ ಮಾವನ ಅವನೇ ದೇವರು ಇದ್ದಂಗೆ ನಮ್ಮ ಮಾವನ.
ಏನಮ್ಮ ಭಾಗ್ಯ, ನಂಗೆ ನೀನು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕಪ್ಪ. ಏನಮ್ಮ ಭಾಗ್ಯ, ಹೊರಟೋದ್ಲು ಒಳಕ್ಕ.
ಹೋದ್ರೆ ಹೋತಾಳೆ ಬಿಡು.
ಲೇ ಇಚ್ಚುಳ್ಕ ಬರಲ್ಲ ನೀನು? ಲೇ ಲೇ ಇಚ್ಚುಳ್ಕ ಹೋಯಿ, ಯಾರ ಉದ್ದಾರ ಅವ್ರೆ? ಯಾರು ಉದ್ದಾರ ಇಲ್ಲ. ಇಲ್ಲೋರಮ್ಮ,
ಮುಂದುವರಿಯುವುದು.